ನಗರದ ಗಾಂಧಿನಗರದಲ್ಲಿ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡಿದ ಶಾಸಕ ಜಗದೀಶ್ ಗುಡಗುಂಟಿ. ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ಗಾಂಧಿನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿದ್ದು, ಶಾಸಕ ಜಗದೀಶ್ ಗುಡಗುಂಟಿ ತಮ್ಮದೇ ಖುದ್ದು ನಾಡೋಜ ಜಗದೀಶ್ ಗುಡಗುಂಟಿ ಸಮೂಹ ಸಂಸ್ಥೆ ನೀರಿನ ಟ್ಯಾಂಕರ್ ಮೂಲಕ ಜನರಿಗೆ ನೀರು ಒದಗಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಮಾತನಾಡಿ, ನಗರದ ಗಾಂಧಿನಗರದಲ್ಲಿ ನೀರಿನ ಅಭಾವ ಇರುವುದರಿಂದ ನಗರಸಭೆ ಪೌರಾಯುಕ್ತೆ ಹಾಗೂ ಪ್ರಮುಖರು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸಿ ಸದ್ಯಕ್ಕೆ ಟ್ಯಾಂಕರ್ ಮೂಲಕ ನೀರನ್ನು ಪೂರೈಕೆ ಮಾಡಲಾಗಿದೆ. ಎರಡು ಮೂರು ದಿನಗಳಲ್ಲಿ ಸಮರ್ಪಕವಾಗಿ ನೀರು ಪೂರೈಕೆ ಮಾಡಲು ಪೈಪ್ಗಳನ್ನು ಅಳವಡಿಕೆ ಮಾಡಲು ತಿಳಿಸಲಾಗಿದೆ ಎಂದರು. ನೀರಿನ ಅಭಾವ ನೀಗಿಸಲು ಸರ್ಕಾರ ಹಾಗೂ ನಗರಸಭೆ ಪೌರಾಯುಕ್ತರು ಕಾರ್ಯನಿರ್ವಹಿಸುತ್ತಿದ್ದಾರೆ, ಶಾಶ್ವತ ಪರಿಹಾರ ದೊರಕಿಸಲಾಗುವುದು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಪೌರಾಯುಕ್ತೆ ಲಕ್ಷ್ಮಿ ಅಷ್ಟಗಿ, ಅಜಯ್ ಕಡಪಟ್ಟಿ ಹಾಗೂ ಸಾರ್ವಜನಿಕರು ಮಾತನಾಡಿದ್ದು ಹೀಗೆ.
ಈ ಒಂದು ಜಮಖಂಡಿ ನಗರದಲ್ಲಿ, ಆಕ್ಚುಲಿ ಗಾಂಧಿನಗರದಲ್ಲಿ ಬಹಳಷ್ಟು ನೀರಿನ ಅಭಾವ ಆಗಿತ್ತು. ಅದರ ಸಂಬಂಧ ಇಲ್ಲಿ ಒಂದು ಹೊಸ ಕನೆಕ್ಷನ್ ಬೇರೆ ಕಡೆಯಿಂದ ಕೊಡೋಕ್ಕೋಸ್ಕರ ಇವತ್ತು ನಮ್ಮ ನಗರದ ಆಯುಕ್ತರಾದಂತಹ ಲಕ್ಷ್ಮೀ ಅಷ್ಟಗಿ ಅವರು ಮತ್ತು ಎಲ್ಲ ಪ್ರಮುಖರು ಇಲ್ಲಿದ್ದಾರೆ. ಮತ್ತು ಇನ್ನು ಎರಡು ಮೂರು ದಿವಸದೊಳಗ ಇಲ್ಲಿ ಸರಿಯಾಗಿ ನೀರನ್ನು ಒದಗಿಸುವುದು ಪ- ಪ್ರಯತ್ನ ನಡೆದಿದೆ. ತಾತ್ಪೂರ್ತಿಕವಾಗಿ ಇವತ್ತು ಟ್ಯಾಂಕರ್ ಮೂಲಕ ಕೂಡ ನೀರನ್ನು ಕೊಡಲಾಗ್ತಾ ಇದೆ. ಇವತ್ತಿನ ಬರಗಾಲ ಪರಿಸ್ಥಿತಿಯಲ್ಲಿ ಎಲ್ಲ ಕಡೆ ಆಹಾ- ಹಾಹಾಕಾರ ಇದ್ದೇ ಇದೆ. ಆದರೆ ಎಲ್ಲರಿಗೂ ಸಮರ್ಪಕವಾಗಿ ಪ್ರಯತ್ನ ಪಟ್ಟು ನೀರನ್ನು ಒದಗಿಸುವ ಮಹಾ ಕಾರ್ಯ ಸರ್ಕಾರ ಮಾಡ್ತಾ ಇದೆ ಮತ್ತು ನಗರದ ನ- ನಗರಾಭಿವೃದ್ಧಿಯವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ, ನಗರ ಆಯುಕ್ತರು ಕೂಡ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಶಾಸಕರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಈ ದಿನ ಗಾಂಧಿನಗರದಲ್ಲಿ ಆ, ಮಾನ್ಯ ಶಾಸಕರ ಆ, ಗಾಂಧಿನಗರದಲ್ಲಿ ಒಂದ್ ತಿಂಗಳದಿಂದ ಏನು ನೀರಿಂದು ಸಮಸ್ಯೆ ಆಗಿತ್ತು, ನಾವು ಎಲ್ಲ ರೀತಿಯಿಂದ ಪ್ರಯತ್ನ ನಗರಸಭೆಯಿಂದ ನಮ್ಮ ವಾರ್ಡ್ ಮೆಂಬರ್ಸ್ ಆಗಿರ್ಬೋದು, ಎಂ ಎಲ್ ಎ ಸರ್ ಆಗಿರ್ಬೋದು, ಮಾಜಿ ಎಂ ಎಲ್ ಎ ಸರ್ ಆಗಿರ್ಬೋದು, ಎಲ್ಲರೂ ಸೇರಿ ನಾವು ಆ, ಸತತ ಪ್ರಯತ್ನ ಮಾಡಿದ್ವಿ. ಮತ್ತೆ ಎಲ್ಲಾ ಪ್ರಮುಖರು ನಮ್ಗೆ ಸಹಕಾರವನ್ನ ಕೊಟ್ಟಿದ್ರು. ಬಟ್ ಕಾರಣಾಂತರಗಳಿಂದ ನಮ್ಗೆ ಸ್ವಲ್ಪ ಡಿಲೇ ಆಗಿತ್ತು. ಈಗ ಮತ್ತೆ ನಾವು ಆ, ಕೆಲಸವನ್ನ ಪ್ರಾರಂಭ ಮಾಡಿದೀವಿ. ಸುಮಾರು ಏಳ್ನೂರು ಮೀಟರ್ ಅಷ್ಟು ನಾವು ಇಲ್ಲಿ ಪೈಪ್ ಲೈನ್ ಅನ್ನ ಅಳವಡಿಸಿ ಆ, ಗಾಂಧಿನಗರದ ನಿವಾಸಿಗಳಿಗೆ ಶಾಶ್ವತವಾಗಿ ಕುಡಿಯುವ ನೀರನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಆ, ನಗರಸಭೆ ವತಿಯಿಂದ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ದಿವಸ ಜಮಖಂಡಿ ನಗರದಲ್ಲಿ ವಾರ್ಡ್ ನಂಬರ್ ಮೂವತ್ತರಲ್ಲಿ ಗಾಂಧಿನಗರದಲ್ಲಿ ಏನೋ ಒಂದು ಮೂರ್ನಾಲ್ಕು ದಿನಗಳಿಂದ ಇಲ್ಲಿ ಒಂದು ನೀರಿನ ಅಭಾವ ಇತ್ತು. ಆ ಎಲ್ಲ ಜನ ಬಂದು ನಿನ್ನೆ ಶಾಸಕರ ಮನೆಗೆ ಬಂದ ಅದು ನೀರಿನ ಹಿಂಗ್ ಸಮಸ್ಯೆ ಐತೆ ಅಂದ ಮ್ಯಾಗ ಶಾಸಕರ ಅವಾಗ ಕಮಿಷನರ್ ಮೇಡಮ್ ಅವ್ರಿಗೆ ಕರೆಸಿ ಅದನ್ನೆಲ್ಲ ಕೆಲಸವನ್ನು ಮಾಡೋ ಮಾಡತ್ ಹೇಳಿ ಅವ್ರಿಗೆಲ್ಲ ಹೇಳಿ ತಿಳಿಸ್ಪಡಿಸಿದ್ರು. ಅದ್ರ ಜೊತೆಗೇನೆ ಮತ್ತೆ ಶಾಸಕರು ತಮ್ಮ ಸ್ವಂತ ಒಂದು ನೀರಿನ ಟ್ಯಾಂಕರ್ವನ್ನ ಜಮಖಂಡಿಯಲ್ಲಿ ಈಗಲ್ಲ ಮೊದ್ಲಿಂದಾನ ಮಾಡ್ಕೋತ ಬರ್ತಾರ ಅವ್ರು. ಜಮಖಂಡಿ ಒಳಗ ಎಮ್ ಎಲ್ ಎ ಇರೋಕ್ಕಿಂತ ಮೊದ್ಲ ಮಾಡ್ಯಾರ. ಆದ್ರ ಒಂದ್ ಸ್ವಲ್ಪ ಜನ ಏನ್ ಮಾಡತ್ತಾರ, ಇದನ್ನ ರಾಜಕೀಯವಾಗಿ ಬಳಸ್ಕೊಳತ್ತಾರ. ಅದನ್ನ ದಯವಿಟ್ಟು ನೀರಿನೊಳಗೆ ಜಮಖಂಡಿ ಒಳಗೆ ರಾಜಕೀಯ ಮಾಡಬಾರ್ದು.
ತಾವ ಮಾಡ್ಯಾರ ಅಂತೇಳಿ ಬಂದ್ ಈಗ ಏನೇನೋ ಇಲ್ಲಿ ಬಂದ ಜನಕ್ಕೆ ತಪ್ಪು ಸಂದೇಶ ಕೊಟ್ಟಾರ. ಅದಕ್ಕೆ ಆ ರೀತಿ ಆಗ್ಬಾರ್ದು.
ಯಾವ ಬೇಕಾದ್ರೆ.
ಅವ್ರು ಈಗ ಎಮ್ ಎಲ್ ಎ ಅದಾರ, ಈಗ ಮಾಡ್ತಾರ. ಎಮ್ ಎಲ್ ಎ ಅವಕ್ಕಿಂತ ಮೊದ್ಲಿಂದ ಮಾಡ್ಕೋತದಾರ. ಈಗ ತಾವ ತಾಯಿ ಅಂದ್ರೆ ಹೇಳಿದ್ರಿ, ರಂಜಾನ್ ಒಳಗೆ ಎಲ್ಲಾರ್ಗು ಒಂದ್ ಗೋಡಂಬಿ ಮಾಡ್ಕೊಂಡು ಮಸಾಲೆ ಕೊಡುವಂತ ಕೆಲಸ ಶಾಸಕರು ಮಾಡ್ಯಾರ.
ಹಾ. ಕೊಟ್ಟಾರಿ.
ಅದಕ್ಕ ಈಗ ಮುಂಬರೋ ದಿನಗಳಲ್ಲಿ
ಹದಿನೈದು ವರ್ಷ ಆತ್ರಿ ನಾವ್ ಅವ್ರದ್ದು ಮಸಾಲೆ ತಿನ್ನಾಕ.
ಎಂಟು ದಿವ್ಸ ಎಂಟು ದಿವ್ಸ ತನಕ ಅದನ್ನ ಕೆಲಸ ಕಂಪ್ಲೀಟ್ ಮಾಡಿ ಕೊಡ್ತೀವಿ ಅಂತೇಳಿ ಪೌರಾಯುಕ್ತರು ಹೇಳ್ಯಾರ.
ನೀನೆ.
ಎಂಟು ದಿನದ ಒಳಗೆ ಶಾಸಕರು ತಮ್ಮ ಸ್ವಂತ ಟ್ಯಾಂಕರ್ ನಿಂದ ಇಲ್ಲಿ ನೀರ್ ಪೂರೈಸುವಂತ ಕೆಲಸವನ್ನ ನಾವೆಲ್ಲ ಕೂಡಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸುತ್ತೇನೆ.
ಕೊಟ್ಟಾರ. ಎಂಟು ವರ್ಷ ಎಂಟು ವರ್ಷ ಆತ್ರಿ ಇಲ್ಲಿ ನೀರೇ ಇಲ್ರಿ ನಮ್ಗೆ. ಗುಡಗುಂಟೆ ಅವರು ಈ ವರ್ಷ ನೀರು ನಮ್ಗೆ ಟ್ಯಾಂಕರ್ ಕಳ್ಸ್ಯಾರ. ಎರಡು ಸರ್ತಿ ಅವ್ರ ಮನೆಗೆ ಹೋಗಿ ಕೂತೀವ್ರಿ, ಗಲಾಟೆ ಮಾಡೀವ್ರಿ ಅಲ್ಲಿ ಮುನ್ಸಿಪಾಲ್ಟಿ ಒಳಗೆ. ಅಲ್ಲಿ ಮಾಡ ಅಂತಲೇ ನಿನ್ನೆ ಇವತ್ತು ಅವ್ರ ಸ್ವಂತ ಟ್ಯಾಂಕರ್ ಟ್ಯಾಂಕರ್ ಕಳ್ಸ್ಯಾರ ನಮ್ಮಲ್ಲಿ. ಇವತ್ತು ನೀರು ಅದಾವ್ರಿ ನಮ್ಮ ಮನ್ಯಾಗ. ನೀರೇ ಇದ್ದಿಲ್ಲ, ಕೊಂಡು ತಗೋತಾನಂದ್ರ ನೀರು ಇದ್ದಿದ್ದಿಲ್ಲ.
ನಮ್ಮ ಗಾಂಧಿನಗರ ಒಳಗೆ ರೀ ನೀರಿಂದು ಕೊರತೆ ಭಾಳ ಐತ್ರಿ. ಈಗ ಕೆಲವು ದಿನ ಆತು ನೀರಿನ ದೇಶದಿಂದ ಇಂತಿಲ್ಲ. ಇಲ್ಲಿ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ನೀರಿನ ದೇಶದಿಂದ ಭಾಳ ತ್ರಾಸ ತಗೊಂಡು ನಮ್ಮ ಗುಡಗುಂಟಿ ಸಾಹೇಬ್ರ ಮನೆಗೆ ಹೋಗಿ ಅವ್ರಿಗೆ ಹೇಳಿ ಅವ್ರಿಗೆ ಒಪ್ಪಿಗೆ ತಗೊಂಡು ಇದನ್ನ ಮಾಡಿ ಅವ್ರಿಗೆ ಒಟ್ಟು ತ್ರಾಸ ಕೊಟ್ಟಿವಿ. ಇಲ್ಲಿ ಜನ ಎಲ್ಲ ಭಾಳ ಅಂದ್ರೆ ಭಾಳ ತ್ರಾಸ ಕೊಟ್ಟಿವಿ. ಮತ್ತು ರೀ ಅವ್ರು ಏನೈತಿರಲ್ಲ ನಮಗೆ ಇವತ್ತು ನೀರಿನ ಟ್ಯಾಂಕರು ಕಳಿಸ್ಯಾರು ಅವರು. ಮತ್ತು ನಮ್ಗೆ ಬಂದು ಖುದ್ದು ಅವ್ರ ಬಂದು ಕಿಸಿಂದ ಇಲ್ಲಿ ಆ ದಗದನು ಚಾಲು ಮಾಡ್ಸ್ಯಾರ ಪೈಪ್ ಲೈನ್ ಎಲ್ಲ. ಯಾಕೆ ಇಲ್ಲಿ ಜನದೆಲ್ಲ ಅವರೆಲ್ಲ ಕಣ್ಣಾರ್ಲೆ ನೋಡ್ರಿ ಎಲ್ಲ ರೀ. ಮತ್ತೆ ಇಲ್ಲಿ.